ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯಾರು ಪ್ರಾರಂಭದಿಂದ ಭಕ್ತಿ ಮಾಡಿದ್ದಾರೆ, ಎಂಬತ್ನಾಲ್ಕು ಜನ್ಮ ಪಡೆದಿದ್ದಾರೆ, ಅವರು ನಿಮ್ಮ ಈ ಜ್ಞಾನವನ್ನು ಬಹಳ ಆಸಕ್ತಿಯಿಂದ ಕೇಳುತ್ತಾರೆ, ಇಶಾರೆಯಿಂದಲೇ ಸೂಚನೆಯಿಂದಲೇ ತಿಳಿದುಕೊಳ್ಳುತ್ತಾರೆ. ಪ್ರಶ್ನೆ: ದೇವಿ ದೇವತಾ ಮನೆತನದ ಸಮೀಪ ಬರುವಂತಹ ಆತ್ಮರು ಮತ್ತೆ ದೂರ ಇರುವಂತಹವರು, ಇದರ ಪರೀಕ್ಷೆ ಹೇಗೆ ಹೇಗೆ ಗುರುತಿಸುವುದು? ಉತ್ತರ: ಯಾರು ನಿಮ್ಮ ದೇವತಾ ಮನೆತನದ ಆತ್ಮರಾಗಿರುತ್ತಾರೆ ಅವರು ಜ್ಞಾನದ ಎಲ್ಲ ಮಾತುಗಳನ್ನು ಕೇಳುತ್ತಾ ಧಾರಣೆ ಮಾಡಿಕೊಳ್ತಾರೆ, ತಬ್ಬಿಬ್ಬಾಗುವುದಿಲ್ಲ. ಎಷ್ಟೆಷ್ಟು ಬಹಳ ಭಕ್ತಿ ಮಾಡಿರುತ್ತಾರೆ ಅಷ್ಟು ಜಾಸ್ತಿ ಕೇಳುವ ಆಸಕ್ತಿ ಇರತ್ತೆ, ಕೇಳುವ ಪ್ರಯತ್ನ ಮಾಡುತ್ತಾರೆ. ಅಂದಾಗ ತಾವು ಮಕ್ಕಳು ನಾಡಿ ನೋಡಿ ಸೇವೆ ಮಾಡಬೇಕು. ಓಂ ಶಾಂತಿ. ಆತ್ಮೀಕ ತಂದೆ ಕುಳಿತು ಆತ್ಮೀಕ ಮಕ್ಕಳಿಗೆ ತಿಳಿಸುತ್ತಾರೆ, ಇದಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಆತ್ಮೀಕ ತಂದೆ ನಿರಾಕಾರ ಆಗಿದ್ದಾರೆ, ಈ ಶರೀರದ ಮೂಲಕ ತಿಳಿಸುತ್ತಿದ್ದಾರೆ. ನಾವು ಆತ್ಮರು ನಿರಾಕಾರ ಆಗಿದ್ದೇವೆ, ಈ ಶರೀರದಿಂದ ಕೇಳುತ್ತೇವೆ. ಅಂದಾಗ ಇಬ್ಬರು ತಂದೆಯರು ಈಗ ಒಟ್ಟಿಗೆ ಇದ್ದಾರಲ್ವ? ಮಕ್ಕಳು ತಿಳ್ಕೊಂಡಿದ್ದೀರಾ, ಇಬ್ಬರು ತಂದೆಯರು ಇಲ್ಲಿದ್ದಾರೆ. ಮೂರನೇ ತಂದೆಯನ್ನು ತಿಳ್ಕೊಂಡಿದ್ದೇವೆ. ಆದ್ರೆ ಅವರಿಗಿಂತ, ಶಾರೀರಿಕ ತಂದೆಗಿಂತ ಅಲೌಕಿಕ ಬ್ರಹ್ಮಬಾಬಾ ಒಳ್ಳೆಯವರಲ್ವಾ? ಅವರಿಗಿಂತ ಒಳ್ಳೆಯವರು ಶಿವ ತಂದೆ, ಏಕೆಂದ್ರೆ ಅವರಿಂದ ಪೂರ್ತಿ ಆಸ್ತಿ ಸಿಗತ್ತೆ, ನಂಬರ್ ವಾರ್. ಅಂದಾಗ ಆ ಲೌಕಿಕದ ಜೊತೆ ಸಂಬಂಧವನ್ನ ತೆಗೆದು ಬಾಕಿ ಇಬ್ಬರ ಜೊತೆ ಸಂಬಂಧ ಜೋಡಣೆ ಆಗತ್ತೆ. ತಂದೆ ಕುಳಿತು ತಿಳಿಸುತ್ತಾರೆ, ಮನುಷ್ಯರಿಗೆ ಹೇಗೆ ತಿಳಿಸಬೇಕು. ನಿಮ್ಮ ಬಳಿ ಮೇಳ ಪ್ರದರ್ಶನಗಳಲ್ಲಿ ಬಹಳಷ್ಟು ಜನ ಬರುತ್ತಾರೆ, ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಎಂಬತ್ನಾಲ್ಕು ಜನ್ಮಗಳನ್ನಂತೂ ಎಲ್ಲರೂ ಪಡೆದುಕೊಳ್ಳುವುದಿಲ್ಲ. ಹೇಗೆ ಗೊತ್ತಾಗತ್ತೆ ಎಂಬತ್ನಾಲ್ಕು ಜನ್ಮ ಪಡ್ಕೊಳ್ಳುವವರ ಅಥವಾ ಹತ್ತು ಜನ್ಮ ಪಡ್ಕೊಳ್ಳುವವರ ಅಥವಾ ಇಪ್ಪತ್ತು ಜನ್ಮ ಪಡೆದುಕೊಳ್ಳುವವರ ಎಂದು? ಈಗ ತಾವು ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದೀರಾ. ಯಾರು ಬಹಳ ಭಕ್ತಿ ಮಾಡಿರುತ್ತಾರೆ ಪ್ರಾರಂಭದಿಂದ ಹಿಡಿದು ಅವರಿಗೆ ಫಲವೂ ಸಹ ಅಷ್ಟೇ ಬೇಗ ಮತ್ತು ಒಳ್ಳೆಯ ಫಲ ಸಿಗತ್ತೆ. ಸ್ವಲ್ಪ ಭಕ್ತಿ ಮಾಡಿದ್ದರೆ ಅವರು ನಿಧಾನವಾಗಿ ಬರ್ತಾರೆ, ಸ್ವಲ್ಪ ಲೇಟ್ ಆಗತ್ತೆ, ಫಲವೂ ಕೂಡ ಅಷ್ಟು ಸ್ವಲ್ಪನೇ ಸಿಗತ್ತೆ, ನಿಧಾನವಾಗಿ ಸಿಗತ್ತೆ. ಬಾಬಾ ಸರ್ವಿಸ್ ಮಾಡುವಂತಹ ಮಕ್ಕಳಿಗೆ ಇದನ್ನು ತಿಳಿಸುತ್ತಾರೆ. ಹೇಳಿ, ತಾವು ಭಾರತವಾಸಿಗಳಾಗಿದ್ದೀರಾ ಅಂದಾಗ ತಿಳಿಸಿರಿ, ದೇವಿ ದೇವತೆಗಳನ್ನು ಒಪ್ಪುತ್ತೀರಾ?
ಭಾರತದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು ಅಲ್ವಾ? ಯಾರು ಎಂಬತ್ನಾಲ್ಕು ಜನ್ಮ ಪಡೆಯುವವರಿದ್ದಾರೆ, ಪ್ರಾರಂಭದಿಂದ ಭಕ್ತಿ ಮಾಡಿರುವವರಿದ್ದಾರೆ, ಅವರು ತಕ್ಷಣ ತಿಳಿದುಕೊಳ್ಳುತ್ತಾರೆ ಅದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು ಎಂದು ಆಸಕ್ತಿಯಿಂದ ಕೇಳುತ್ತಾರೆ. ಕೆಲವರಂತೂ ಸುಮ್ಮನೆ ಹಾಗೆ ನೋಡಿ ಹೊರಟು ಹೋಗುತ್ತಾರೆ, ಏನು ಕೇಳುವುದೂ ಇಲ್ಲ, ಹೇಗೆ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತೆ ಅಂದಾಗ ಅವರಿಗಾಗಿ ತಿಳಿದುಕೊಳ್ಳಬೇಕು, ಇವರು ಇಲ್ಲಿಯ ತನಕ ಇಲ್ಲಿನವರು ಆಗಿಲ್ಲ, ಮುಂದೆ ಹೋಗುತ್ತಾ ತಿಳಿದುಕೊಳ್ಳಬಹುದು. ಕೆಲವರಿಗೆ ತಿಳಿಸುವುದರಿಂದಲೇ ತಕ್ಷಣ ಕತ್ತಾಡಿಸ್ತಾ ಇರ್ತಾರೆ, ಹೌದು ಹೌದು ಎಂದು. ಅಂದಾಗ ಈ ಲೆಕ್ಕಾಚಾರದಿಂದ ಎಂಬತ್ನಾಲ್ಕು ಜನ್ಮ ಸರಿ ಇರತ್ತೆ. ಒಂದ್ ವೇಳೆ ಹೇಳ್ತಾರೆ, ನಾವು ಹೇಗ್ ತಿಳ್ಕೊಳ್ಳೋದು ಪೂರ್ತಿ ಎಂಬತ್ನಾಲ್ಕು ಜನ್ಮ ಪಡೆದುಕೊಂಡಿದ್ದೇವೆಂದು ಅಂತ ಕೇಳ್ತಾರೆ. ಒಳ್ಳೆಯದು, ಎಂಬತ್ನಾಲ್ಕು ಜನ್ಮ ಇಲ್ಲ ಅಂದರೆ ಎಂಬತ್ನಾ ಎರಡು ಜನ್ಮ ಆದ್ರೂ ತಗೊಂಡಿರ್ಬೋದು, ದೇವತಾ ಧರ್ಮದಲ್ಲಂತೂ ಬಂದಿರಬಹುದಲ್ವಾ? ನೋಡಿ, ಎಷ್ಟೋನೂ ಕೂಡ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ ಅಂದಾಗ ತಿಳಿದುಕೊಳ್ಳಿ, ಇವರು ಎಂಬತ್ನಾಲ್ಕು ಜನ್ಮ ಪಡೆಯುವವರು ಅಲ್ಲ. ದೂರ ಇರುವಂತಹವರು ಕಡಿಮೆ ಕೇಳಿಸ್ಕೊಳ್ತಾರೆ. ದೂರ ಇರುವವರು ಅಂದ್ರೆ ಸತ್ಯುಗದಲ್ಲಿ ಲೇಟಾಗಿ ಬರುವವರು. ಯಾರೆಷ್ಟು ಭಕ್ತಿ ಮಾಡ್ತಾರೆ ಜಾಸ್ತಿ, ಅವರು ಜಾಸ್ತಿ ಕೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ, ತಕ್ಷಣ ತಿಳಿದುಕೊಳ್ಳುತ್ತಾರೆ. ಕಡಿಮೆ ತಿಳಿದುಕೊಳ್ಳುವಂತಹವರ ಪ್ರತಿಯಾಗಿ ತಿಳ್ಕೊಳ್ಳಿ, ಇವರು ನಿಧಾನವಾಗಿ ಬರುವವರಿದ್ದಾರೆಂದು. ಭಕ್ತಿಯು ಕೂಡ ನಿಧಾನವಾಗಿ ಮಾಡುತ್ತಾರೆ. ಬಹಳ ಭಕ್ತಿ ಮಾಡುವಂತಹವರು ಇಶಾರೆಯಿಂದಲೇ ತಿಳಿದುಕೊಳ್ಳುತ್ತಾರೆ. ಡ್ರಾಮಾ ರಿಪೀಟ್ ಆಗತ್ತೆ ಅಲ್ವಾ? ಎಲ್ಲ ಭಕ್ತಿಯ ಮೇಲೆ ಆಧಾರಿತವಾಗಿದೆ. ಈ ತಂದೆಯು ಸಹ ಎಲ್ಲರಿಗಿಂತ ಹೆಚ್ಚು ಭಕ್ತಿ, ಬ್ರಹ್ಮ ಬಾಬಾ ನಂಬರ್ ಒನ್ ಭಕ್ತರು ಹೇಗಾಗಿದ್ರು, ಹೇಗೆ ನಂಬರ್ ಒನ್ ಭಕ್ತಿ ಮಾಡಿದ್ರು. ಕಡಿಮೆ ಭಕ್ತರು ಇದ್ದಾರೆ ಅಂತಂದಾಗ ಫಲವೂ ಸಹ ಕಡಿಮೆ ಸಿಗತ್ತೆ. ಇದೆಲ್ಲ ತಿಳಿದುಕೊಳ್ಳುವಂತಹ ಮಾತುಗಳು. ಮಂದ ಬುದ್ಧಿ ಉಳ್ಳವರು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಈ ಮೇಳಗಳು ಪ್ರದರ್ಶನಗಳು ನಡೆಯುತ್ತಾ ಇರತ್ತೆ. ಎಲ್ಲಾ ಭಾಷೆಗಳಲ್ಲಿಯೂ ಕೂಡ ಈ ಮೇಳ ಪ್ರದರ್ಶನ ನಡೆಯುತ್ತೆ. ಪೂರ್ತಿ ಪ್ರಪಂಚದವರಿಗೆ ತಿಳಿಸಬೇಕು ಅಲ್ವಾ? ತಾವಂತೂ ಸತ್ಯ ಸತ್ಯ ಸಂದೇಶವಾಹಕರಾಗಿದ್ದೀರಾ. ಆ ಧರ್ಮ ಸ್ಥಾಪಕರಂತೂ ಏನು ಮಾಡುವುದಿಲ್ಲ, ಅವರು ಗುರುಗಳು ಅಲ್ಲ. ಗುರುಗಳು ಅಂತ ಹೇಳ್ತಾರಾದ್ರೆ ಅವರೇನು ಸದ್ಗತಿ ದಾತರಲ್ಲ ಅಲ್ವಾ? ಅವ್ರು ಯಾವಾಗ ಬರ್ತಾರೆ, ಅವರ ಸಂಸ್ಥೆಯು ಕೂಡ ಇರುವುದಿಲ್ಲ ಅಂದಾಗ ಸದ್ಗತಿ ಏನ್ ಮಾಡ್ತಾರೆ? ಗುರುಗಳು ಯಾರು ಅಂದ್ರೆ ಯಾರು ಸದ್ಗತಿ ಮಾಡ್ತಾರೆ, ಸದ್ಗತಿ ಕೊಡ್ತಾರೆ, ದುಃಖದ ಪ್ರಪಂಚದಿಂದ ಶಾಂತಿಧಾಮದಲ್ಲಿ ಕರ್ಕೊಂಡು ಹೋಗ್ತಾರೆ, ಅವರು ಗುರುಗಳು. ಒಬ್ಬ ಶಿವ ತಂದೆ ಅಷ್ಟೇ. ಕ್ರೈಸ್ತ ಗುರು ಅಲ್ಲ, ಅವರು ಕೇವಲ ಧರ್ಮ ಸ್ಥಾಪಕರು ಅಷ್ಟೇ. ಅವ್ರದ್ದು ಬೇರೆ ಯಾವುದೇ ಪೊಸಿಷನ್ ಇಲ್ಲ. ಪೊಸಿಷನ್ ಅಂತೂ ಅವ್ರದ್ದಿರತ್ತೆ. ಯಾರು ಮೊಟ್ಟ ಮೊದಲು ಸತೋ ಪ್ರಧಾನತೆಯಲ್ಲಿ ಬರ್ತಾರೆ, ನಂತರ ಸತೋ ರಜೋ ತಮೋನಲ್ಲಿ ಬರ್ತಾರೆ.
ಅವರಂತೂ ಕೇವಲ ಕ್ರೈಸ್ತ ಧರ್ಮ ಸ್ಥಾಪನೆ ಮಾಡ್ತಾರೆ, ಮತ್ತೆ ಪುನರ್ಜನ್ಮದಲ್ಲಿ ಬರ್ತಾರೆ. ಯಾವಾಗ ಮತ್ತೆ ಎಲ್ಲರೂ ತಮೋ ಪ್ರಧಾನ ಸ್ಥಿತಿಯಲ್ಲಿ ಬರ್ತಾರೆ, ಆಗ ಶಿವ ತಂದೆ ಬಂದು ಎಲ್ಲರನ್ನ ಪವಿತ್ರ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ಪಾವನರಾದಾಗ ನಂತರ ಪತಿತ ಪ್ರಪಂಚದಲ್ಲಿರಲು ಸಾಧ್ಯವಿಲ್ಲ. ಪವಿತ್ರ ಆತ್ಮರೇ ವಾಪಸ್ ಮನೆಗೆ ಮುಕ್ತಿಯಲ್ಲಿ ಹೋಗಲು ಸಾಧ್ಯ. ನಂತರ ಜೀವನ್ ಮುಕ್ತಿಯಲ್ಲಿ ಬರುತ್ತಾರೆ. ಹೇಳ್ತಾರಲ್ವಾ, ತಂದೆ ಲಿಬ್ರೇಟರ್ ಆಗಿದ್ದಾರೆ, ಗೈಡ್ ಆಗಿದ್ದಾರೆ ಎಂದು. ಆದರೆ ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅರ್ಥ ತಿಳಿದುಕೊಂಡಾಗ ಅದನ್ನು ತಿಳಿದುಕೊಳ್ಳಬಹುದು. ಸತ್ಯಯುಗದಲ್ಲಿ ಭಕ್ತಿ ಮಾರ್ಗದ ಅಕ್ಷರಗಳು ಕೂಡ ಬಂದಾಗತ್ತೆ. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸುತ್ತಾ ಇರುತ್ತಾರೆ. ಸದ್ಗತಿಯನ್ನ ಒಬ್ಬರೂ ಸಹ ಪಡೆಯುವುದಿಲ್ಲ. ಈಗ ತಮಗೆ ಈ ಜ್ಞಾನ ಸಿಗುತ್ತಿದೆ. ತಂದೆ ಹೇಳುತ್ತಾರೆ, ನಾನು ಕಲ್ಪಕಲ್ಪವು ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಇದಕ್ಕೆ ಹೇಳಲಾಗತ್ತೆ ಕಲ್ಯಾಣಕಾರಿ ಸಂಗಮ ಯುಗ ಎಂದು. ಬೇರೆ ಯಾವುದೇ ಯುಗಕ್ಕೆ ಕಲ್ಯಾಣಕಾರಿ ಎಂದು ಹೇಳುವುದಿಲ್ಲ. ಸತ್ಯಯುಗ ಮತ್ತು ತ್ರೇತಾದ ಸಂಗಮದ ಮಹತ್ವ ಏನೂ ಇಲ್ಲ. ಸೂರ್ಯವಂಶ ಕಳೆದು ಹೋದ ನಂತರ ಚಂದ್ರವಂಶ ರಾಜ್ಯ ನಡೆಯುತ್ತೆ. ಚಂದ್ರವಂಶದಿಂದ ವೈಶ್ಯವಂಶಾವಳಿಯರಾಗ್ತಾರೆ. ಅಂದಾಗ ಸು ಚಂದ್ರವಂಶ ಕಳೆದು ಹೋಗುತ್ತೆ. ಅವರ ನಂತರ ಏನಾಗತ್ತೆ ಇದು ಗೊತ್ತಿರೋದಿಲ್ಲ. ಚಿತ್ರಗಳೆಲ್ಲ ಇರುತ್ತೆ ಅಂದಾಗ ತಿಳ್ಕೊಳ್ಬಹುದು, ಸೂರ್ಯವಂಶದವರು ನಮ್ಗಿಂತ ಸೀನಿಯರ್ಸ್ ಇದ್ರು, ದೊಡ್ಡವರಿದ್ರು, ಇವರು ಚಂದ್ರವಂಶದವರಿದ್ರು, ಇವರು ಮಹಾರಾಜರು, ಇವರು ರಾಜರು, ಇವರು ದೊಡ್ಡ ಧನವಂತರಾಗಿದ್ರು ಅಂತ. ಅನಂತರನೂ ಕೂಡ ಪಾಸ್ ನಾಪಾಸು ಆಗ್ತಾರಲ್ವ. ಈ ಮಾತುಗಳನ್ನು ಯಾವುದೇ ಶಾಸ್ತ್ರಗಳಲ್ಲಿ ಬರೆದಿಲ್ಲ. ಈಗ ತಂದೆ ಕುಳಿತು ತಿಳಿಸುತ್ತಾರೆ. ಎಲ್ಲರೂ ಹೇಳ್ತಾರೆ, ನಮ್ಗೆ ಲಿಬ್ರೇಟ್ ಮಾಡಿ, ಮುಕ್ತರನ್ನಾಗಿ ಮಾಡಿ, ಪತಿತರಿಂದ ಪಾವನ ಮಾಡಿ ಎಂದು ಸುಖಕ್ಕಾಗಿ ಹೇಳುವುದಿಲ್ಲ. ಏಕೆಂದರೆ ಸುಖಕ್ಕಾಗಿ ನಿಂದನೆಯನ್ನ ತೋರಿಸಿದ್ದಾರೆ ಶಾಸ್ತ್ರಗಳಲ್ಲಿ. ಎಲ್ಲರೂ ಹೇಳ್ತಾರೆ ಮನಸ್ಸಿಗೆ ಶಾಂತಿ ಹೇಗೆ ಸಿಗುವುದು ಎಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಸುಖ ಶಾಂತಿ ಎರಡೂ ತಂದೆಯಿಂದ ಸಿಗುತ್ತದೆ. ಎಲ್ಲಿ ಶಾಂತಿ ಇರುತ್ತೆ ಅಲ್ಲಿ ಸುಖ ಇರುತ್ತೆ, ಎಲ್ಲಿ ಅಶಾಂತಿ ಇರುತ್ತೆ ಅಲ್ಲಿ ದುಃಖ ಇರುತ್ತೆ. ಸತ್ಯಯುಗದಲ್ಲಿ ಸುಖ ಶಾಂತಿ ಎರಡೂ ಇರುತ್ತೆ, ಇಲ್ಲಿ ದುಃಖ ಅಶಾಂತಿ ಇದೆ. ತಂದೆ ಕುಳಿತು ಇದೆಲ್ಲವನ್ನು ತಿಳಿಸುತ್ತಾರೆ. ತಮ್ಮನ್ನು ಮಾಯಾ ರಾವಣ ಎಷ್ಟು ತುಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡಿದೆ. ಇದು ಡ್ರಾಮಾ ತಯಾರಾಗಿದೆ. ತಂದೆ ಹೇಳುತ್ತಾರೆ, ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನನ್ನ ಪಾತ್ರವೇ ಈಗ ಇದೆ, ಅದನ್ನು ಅಭಿನಯಿಸುತ್ತಿದ್ದೇನೆ. ಹೇಳ್ತಾರಲ್ವ ಬಾಬಾ, ಕಲ್ಪಕಲ್ಪವು ತಾವೇ ಬಂದು ಭ್ರಷ್ಟಾಚಾರಿ ಪ್ರಪಂಚದಿಂದ ಶ್ರೇಷ್ಠಾಚಾರಿ ಪಾವನ ಮಾಡುತ್ತೀರಾ. ಭ್ರಷ್ಟಾಚಾರಿ ಆಗುವುದು ರಾವಣನ ಮೂಲಕ. ಈಗ ತಂದೆ ಬಂದು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ.
ಇದು ಏನು ಗಾಯನವಿದೆ, ಅದರ ಅರ್ಥವನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ಆ ಅಕಾಲ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವಂತಹದರ ಅರ್ಥವನ್ನು ಸಹ ಮನುಷ್ಯರು ತಿಳಿದುಕೊಂಡಿಲ್ಲ. ಬಾಬಾರವರು ತಮಗೆ ತಿಳಿಸಿದ್ದಾರೆ, ಆತ್ಮರು ಅಕಾಲ ಮೂರ್ತ ಆಗಿದ್ದಾರೆ. ಆತ್ಮನಿಗೆ ಈ ಶರೀರ ರಥವಾಗಿದೆ. ಇದರಲ್ಲಿ ಅಕಾಲ ಅಂದ್ರೆ ಅರ್ಥ ಆತ್ಮನನ್ನು ಮೃತ್ಯು ತಿನ್ನುವುದಿಲ್ಲ, ಆತ್ಮ ವಿರಾಜಮಾನವಾಗಿದೆ. ಸತ್ಯಯುಗದಲ್ಲಿ ನಿಮಗೆ ಮೃತ್ಯು ಬರುವುದಿಲ್ಲ, ಅಕಾಲ ಮೃತ್ಯು ಎಂದಿಗೂ ಆಗುವುದಿಲ್ಲ. ಅದಿರುವುದೇ ಅಮರ ಲೋಕ, ಇದಾಗಿದೆ ಮೃತ್ಯು ಲೋಕ. ಅಮರ ಲೋಕ ಮೃತ್ಯು ಲೋಕದ ಅರ್ಥವನ್ನು ಯಾರು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಬಹಳ ಸಿಂಪಲ್ ಮಾಡಿ ತಿಳಿಸುತ್ತಿದ್ದೇನೆ, ಕೇವಲ ನನ್ನನ್ನು ನೆನಪು ಮಾಡಿದ್ದೇ ಆದರೆ ನೀವು ಪಾವನರಾಗುತ್ತೀರಾ. ಸಾಧು ಸಂತರು ಗಾಯನ ಮಾಡುತ್ತಾರೆ ಪತಿತ ಪಾವನ ಎಂದು. ಪತಿತ ಪಾವನ ಎಂದು ಒಬ್ಬ ತಂದೆಗೆ ಕರೆಯುತ್ತಾರೆ. ಎಲ್ಲೇ ಹೋದರೂ ಅವಶ್ಯವಾಗಿ ಹೇಳುತ್ತಾರೆ ಪತಿತ ಪಾವನ ಎಂದು. ಸತ್ಯವಂತೂ ಎಂದಿಗೂ ಮುಚ್ಚಿಡಲಾಗುವುದಿಲ್ಲ ಅಲ್ವಾ? ತಮಗೆ ಗೊತ್ತು, ಈಗ ಪತಿತ ಪಾವನ ತಂದೆ ಬಂದಿದ್ದಾರೆ, ನಮಗೆ ಮಾರ್ಗ ತೋರಿಸುತ್ತಿದ್ದಾರೆ. ಕಲ್ಪದ ಮೊದಲು ಹೇಳಿದ್ದರು, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿದಾಗ ತಾವು ಸತೋಪ್ರಧಾನರಾಗುತ್ತೀರಾ. ತಾವೆಲ್ಲರೂ ಪ್ರಿಯತಮೆಯರಾಗಿದ್ದೀರಾ. ಒಬ್ಬ ಪ್ರಿಯತಮ ಶಿವ ತಂದೆಗೆ. ಲೌಕಿಕದ ಪ್ರಿಯತಮ ಪ್ರಿಯತಮೆಯರು ಒಂದು ಜನ್ಮಕ್ಕೋಸ್ಕರ ಆಗುತ್ತಾರೆ. ನೀವು ಜನ್ಮ ಜನ್ಮಾಂತರಗಳಿಗಾಗಿ ಒಬ್ಬ ಪ್ರಿಯತಮ ಶಿವ ತಂದೆಗೆ ಪ್ರಿಯತಮೆಯರಾಗುತ್ತೀರಾ. ನೆನಪು ಮಾಡುತ್ತೀರಾ ಏ ಪ್ರಭು ಎಂದು. ಕೊಡುವವರು ಒಬ್ಬ ತಂದೆಯಾಗಿದ್ದಾರೆ ಅಲ್ವಾ? ಮಕ್ಕಳು ಎಲ್ಲರೂ ತಂದೆಯಿಂದಲೇ ಬೇಡುತ್ತಾರೆ. ಆತ್ಮ ಯಾವಾಗ ದುಃಖಿ ಆಗತ್ತೆ ಆಗ ತಂದೆಯನ್ನು ನೆನಪು ಮಾಡುತ್ತದೆ. ಸುಖದಲ್ಲಿ ಯಾರು ನೆನಪು ಮಾಡುವುದಿಲ್ಲ, ದುಃಖದಲ್ಲಿ ನೆನಪು ಮಾಡುತ್ತಾರೆ. ಬಾಬಾ ಬನ್ನಿ ಸದ್ಗತಿ ಕೊಡಿ ಎಂದು. ಹೇಗೆ ಗುರುಗಳ ಬಳಿ ಹೋಗುತ್ತಾರೆ, ನಮಗೆ ಮಕ್ಕಳನ್ನು ಕೊಡಿ ಎಂದು. ಒಳ್ಳೆಯದು. ಮಗು ಸಿಕ್ಬಿಟ್ರೆ ಬಹಳ ಖುಷಿ ಪಡ್ತಾರೆ. ಮಗು ಆಗ್ಲಿಲ್ಲ ಅಂದ್ರೆ ಹೇಳ್ತಾರೆ ಈಶ್ವರನ ಆಟ ಎಂದು. ಡ್ರಾಮಾ ಎಂದು ಯಾರು ತಿಳಿದುಕೊಳ್ಳುವುದಿಲ್ಲ. ಒಂದು ವೇಳೆ ಡ್ರಾಮಾ ಎಂದು ಹೇಳಿದರೆ ಪೂರ್ತಿ ಎಲ್ಲ ಗೊತ್ತಾಗ್ಬೇಕು ಅಲ್ವಾ? ತಾವು ಡ್ರಾಮವನ್ನು ತಿಳಿದುಕೊಂಡಿದ್ದೀರಾ, ಮತ್ತಾರು ತಿಳಿದುಕೊಂಡಿಲ್ಲ. ಯಾವುದೇ ಶಾಸ್ತ್ರಗಳಲ್ಲಿಯೂ ಇದು ಇಲ್ಲ. ಡ್ರಾಮಾ ಎಂದರೆ ಡ್ರಾಮಾ. ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಾಗ್ಬೇಕು ಅಲ್ವಾ? ತಂದೆ ಹೇಳುತ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರ್ತೇನೆ. ನಾಲ್ಕು ಯುಗಗಳು ಬಿಲ್ಕುಲ್ ಈಕ್ವಲ್ ಆಗಿವೆ. ಸ್ವಾಸ್ತಿಕದ ಮಹತ್ವವೂ ಇದೆ ಅಲ್ವಾ?
ಖಾತೆ ಏನ್ ತಯಾರಾಗತ್ತೆ ಅದರಲ್ಲಿ ಸ್ವಾಸ್ತಿಕ ತಯಾರು ಮಾಡ್ತಾರೆ. ಇದು ಸಹ ಖಾತೆ ಆಗಿದೆ ಅಲ್ವಾ? ನಮಗೆ ಲಾಭ ಹೇಗಾಗತ್ತೆ, ನಂತರ ನಷ್ಟ ಹೇಗಾಗತ್ತೆ. ನಷ್ಟ ಆಗ್ತಾ ಆಗ್ತಾ ಈಗ ಪೂರ್ತಿ ನಷ್ಟ ಆಗ್ಬಿಟ್ಟಿದೆ. ಈಗ ಸೋಲು ಗೆಲುವಿನ ಆಟವಾಗಿದೆ. ಹಣ ಇತ್ತು ಅಂದ್ರೆ ಆರೋಗ್ಯನೂ ಬೇಕು ಅಲ್ವಾ, ಮತ್ತೆ ಸುಖನೂ ಬೇಕು. ಹಣನೂ ಇತ್ತು, ಮತ್ತೆ ಐಶ್ವರ್ಯನೂ ಇತ್ತು, ಆರೋಗ್ಯನೂ ಇತ್ತು ಅಂದ್ರೆ ಖುಷಿನೂ ಇರತ್ತೆ. ಯಾವಾಗ ಯಾರಾದ್ರೂ ಶರೀರ ಬಿಡ್ತಾರೆ ಆಗ ಬಾಯಿಂದ ಹೇಳ್ತಾರೆ ಇಂಥವರು ಸ್ವರ್ಗಕ್ಕೆ ಹೋದರೆಂದು. ಆದ್ರೆ ಆಂತರಿಕದಲ್ಲಿ ದುಃಖಿಗಳಾಗುತ್ತಿರುತ್ತಾರೆ. ಇದರಲ್ಲಿ ಮತ್ತಷ್ಟು ಖುಷಿ ಪಡ್ಬೇಕಲ್ವಾ ಅವ್ರು ಸ್ವರ್ಗಕ್ಕೆ ಹೋದ್ರು ಅಂದಾಗ. ಅವರ ಆತ್ಮನನ್ನ ನರಕದಲ್ಲಿ ಏಕೆ ಕರೆಯುತ್ತೀರಾ? ಏನನ್ನೂ ತಿಳಿದುಕೊಂಡಿಲ್ಲ. ಈಗ ತಂದೆ ಬಂದು ಈ ಎಲ್ಲಾ ಮಾತುಗಳನ್ನು ತಿಳಿಸುತ್ತಾರೆ. ಬೀಜ ಮತ್ತು ವೃಕ್ಷದ ರಹಸ್ಯವನ್ನು ತಿಳಿಸುತ್ತಾರೆ. ಇಂತಹ ವೃಕ್ಷ ಬೇರೆ ಯಾರೂ ತಯಾರು ಮಾಡಲು ಸಾಧ್ಯವಿಲ್ಲ. ಇದನ್ನ ಯಾರೂ ತಯಾರು ಮಾಡಿಲ್ಲ. ಇದರ ಗುರುಗಳು ಯಾರೂ ಇರ್ಲಿಲ್ಲ. ಒಂದ್ ವೇಳೆ ಇದ್ರು ಅಂತ ಹೇಳಿದ್ರೆ ಶಿಷ್ಯರು ಇರ್ಬೇಕು ಅಲ್ವಾ? ಮನುಷ್ಯರು ತಿಳ್ಕೊಳ್ತಾರೆ ಇವ್ರಿಗೆ ಯಾರೋ ಗುರುಗಳು ಕಲ್ಸಿದ್ದಾರೆ ಅಂತ. ಅಂದಾಗ ಹೇಳ್ತಾರೆ ಪರಮಾತ್ಮನ ಶಕ್ತಿ ಪ್ರವೇಶ ಮಾಡಿದೆ ಎಂದು. ಪರಮಾತ್ಮನ ಶಕ್ತಿ ಹೇಗ್ ಪ್ರವೇಶ ಮಾಡತ್ತೆ ಪಾಪ ಏನೂ ಗೊತ್ತಿಲ್ಲ. ತಂದೆ ಸ್ವಯಂ ಕುಳಿತು ತಿಳಿಸುತ್ತಾರೆ, ನಾನೇ ಹೇಳಿದ್ದೆ, ನಾನೇ ಸಾಧಾರಣ ತನುವಿನಲ್ಲಿ ಬರುತ್ತೇನೆಂದು ಬಂದು ತಮಗೆ ಓದಿಸುತ್ತಿದ್ದೇನೆ. ಇದನ್ನು ಕೇಳ್ತಾರೆ, ಅಟೆನ್ಷನ್ ಎಲ್ಲ ಮೇಲೇನೆ ಹೋಗುತ್ತೆ. ಇವರು ಸಹ ವಿದ್ಯಾರ್ಥಿಗಳಾಗಿದ್ದಾರೆ. ಬ್ರಹ್ಮ ಬಾಬಾ ತಮಗೆ ತಾನೇನು ಹೇಳುವುದಿಲ್ಲ. ಪ್ರಜಾಪಿತ ಇದ್ದಾರೆ ಅಂದಾಗ ವಿದ್ಯಾರ್ಥಿಗಳು ಇದ್ದೀರಾ. ಬಲೆ ವಿನಾಶವನ್ನ ಬ್ರಹ್ಮ ಬಾಬಾ ನೋಡಿದ್ದಾರೆ, ಅವರಿಗೆಲ್ಲ ಸಾಕ್ಷಾತ್ಕಾರ ಆಗಿದೆ. ಆದ್ರೆ ಏನು ಗೊತ್ತಾಗ್ತಾ ಇರ್ಲಿಲ್ಲ. ನಿಧಾನ ನಿಧಾನವಾಗಿ ಎಲ್ಲ ತಿಳ್ಕೊಂಡ್ರು. ಹೇಗೆ ತಾವು ತಿಳ್ಕೊಳ್ತಾ ಇದ್ದೀರಾ? ತಂದೆ ತಮಗೆ ತಿಳಿಸುತ್ತಿದ್ದಾರೆ. ಮಧ್ಯದಲ್ಲಿ ಇದನ್ನು ಕೂಡ ತಿಳ್ಕೊಳ್ತೀರಾ. ಈ ಬ್ರಹ್ಮ ಬಾಬಾನು ತಿಳ್ಕೊಳ್ತಾರೆ, ಓದ್ತಿರ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಪುರುಷಾರ್ಥ ಮಾಡಬೇಕು, ವಿದ್ಯಾಭ್ಯಾಸದ ಪುರುಷಾರ್ಥ. ಬ್ರಹ್ಮ ವಿಷ್ಣು ಶಂಕರರಂತೂ ಸೂಕ್ಷ್ಮವತನ ವಾಸಿಗಳಾಗಿದ್ದಾರೆ. ಅವರ ಪಾತ್ರ ಏನಿದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆ ಪ್ರತಿಯೊಂದು ಮಾತನ್ನು ತಾನಾಗಿಯೇ ತಿಳಿಸುತ್ತಾರೆ. ತಾವ್ಯಾರೂ ಪ್ರಶ್ನೆ ಕೇಳುವ ಅಗತ್ಯವಿಲ್ಲ. ಮೇಲೆ ಶಿವ ಪರಮಾತ್ಮ, ಅನಂತರ ದೇವತೆಗಳು, ಮತ್ತೆ ಅವ್ರಿಗೆ ಸಿಗೋದು ಹೇಗೆ? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಇವರಲ್ಲಿ ಬಂದು ಪ್ರವೇಶ ಮಾಡಿದ್ದಾರೆ, ಆದ್ದರಿಂದ ಹೇಳಲಾಗುವುದು ಬಾಬ್ ದಾದಾ ಎಂದು. ತಂದೆಯೇ ಬೇರೆ, ಈ ದಾದಾನೇ ಬೇರೆ, ಶಿವಬಾಬ್ರೂರೇ ಬೇರೆ, ಬ್ರಹ್ಮ ಬಾಬ್ರೂರೇ ಬೇರೆಯಾಗಿದ್ದಾರೆ. ತಂದೆ ಶಿವ ಆಗಿದ್ದಾರೆ, ದಾದಾ ಅಣ್ಣ ಬ್ರಹ್ಮ ಆಗಿದ್ದಾರೆ. ಆಸ್ತಿ ತಂದೆಯಿಂದ ಶಿವನಿಂದ ಸಿಗತ್ತೆ ಇವರ ಮೂಲಕ.
ಬ್ರಾಹ್ಮಣರಾಗಿದ್ದೀರಾ ಅಂದಾಗ ಬ್ರಹ್ಮರವರಿಗೆ ಮಕ್ಕಳಾದ್ರಿ. ತಂದೆ ದತ್ತು ಮಾಡ್ಕೊಂಡಿದ್ದಾರೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ. ತಂದೆ ಹೇಳುತ್ತಾರೆ, ನಂಬರ್ ಒನ್ ಭಕ್ತ ಇವರಾಗಿದ್ದಾರೆ. ಎಂಬತ್ನಾಲ್ಕು ಜನ್ಮಗಳನ್ನು ಇವರು ಪಡೆದುಕೊಂಡಿದ್ದಾರೆ. ಕಪ್ಪು ಮತ್ತು ಸುಂದರರು ಎಂದು ಇವರಿಗೆ ಹೇಳಲಾಗುವುದು. ಶ್ರೀಕೃಷ್ಣ ಸತ್ಯಯುಗದಲ್ಲಿ ಸುಂದರವಾಗಿದ್ದರು, ಕಲಿಯುಗದಲ್ಲಿ ಕಪ್ಪಾಗಿದ್ದಾರೆ, ಪತಿತ ಆಗಿದ್ದಾರಲ್ವಾ? ನಂತರ ಪಾವನ ಆಗ್ತಾರೆ. ತಾವು ಸಹ ಹಾಗೆ ತಯಾರಾಗ್ತೀರಾ. ಇದಾಗಿದೆ ಕಬ್ಬಿಣ ಸಮಾನ ಪ್ರಪಂಚ, ಅದಾಗಿದೆ ಚಿನ್ನದ ಸಮಾನ ಪ್ರಪಂಚ. ಮೆಟ್ಟಿಲಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಯಾರ ನಂತರ ಬರ್ತಾರೆ ಅವರು ಎಂಬತ್ನಾಲ್ಕು ಜನ್ಮ ಪಡೆಯುವುದಿಲ್ಲ, ಅವಶ್ಯವಾಗಿ ಕಡಿಮೆ ಜನ್ಮಗಳನ್ನ ಪಡೆಯುತ್ತಾರೆ. ಮತ್ತೆ ಅವರಿಗೆ ಮೆಟ್ಟಿಲಲ್ಲಿ ಹೇಗೆ ತೋರಿಸುವುದು? ಲಾಸ್ಟಲ್ಲಿ ಬರುವಂತವರದ್ದು ಚಿತ್ರ ಮೆಟ್ಟಿಲಿನ ಚಿತ್ರದಲ್ಲಿ ಇಲ್ಲ. ಬಾಬರವರು ತಿಳಿಸುತ್ತಾರೆ, ಎಲ್ಲರಿಗಿಂತ ಜಾಸ್ತಿ ಜನ್ಮ ಯಾರು ಪಡೆಯುತ್ತಾರೆ, ಎಲ್ಲರಿಗಿಂತ ಕಡಿಮೆ ಜನ್ಮ ಯಾರು ಪಡೆಯುತ್ತಾರೆ? ಇದಾಗಿದೆ ಜ್ಞಾನ. ತಂದೆಯೇ ನಾಲೆಜ್ಫುಲ್ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ. ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಅವರೆಲ್ಲರೂ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದ್ರು. ತಾವು ಆತ್ಮನನ್ನು ತಿಳಿದುಕೊಂಡಿಲ್ಲ ಅಂದಾಗ ತಂದೆಯನ್ನು ಹೇಗೆ ತಿಳಿದುಕೊಳ್ಳುತ್ತಾರೆ? ಕೇವಲ ಹೇಳೋದಕ್ಕಷ್ಟೇ ಹೇಳುತ್ತಾರೆ. ಆತ್ಮ ಏನಾಗಿದೆ ಏನೂ ಗೊತ್ತಿಲ್ಲ. ತಾವು ಈಗ ತಿಳಿದುಕೊಂಡಿದ್ದೀರಾ, ಆತ್ಮ ಅವಿನಾಶಿಯಾಗಿದೆ. ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಅವಿನಾಶಿ ಪಾತ್ರ ಅಡಕವಾಗಿದೆ. ಇಷ್ಟು ಚಿಕ್ಕ ಆತ್ಮನಲ್ಲಿ ಎಷ್ಟು ಪಾತ್ರ ಅಡಕವಾಗಿದೆ, ಅದನ್ನು ಒಳ್ಳೆಯ ರೀತಿ ಕೇಳುತ್ತಾರೆ ಮತ್ತೆ ತಿಳಿದುಕೊಳ್ಳುತ್ತಾರೆ ಅಂದಾಗ ತಿಳಿದುಕೊಳ್ಳಬೇಕು, ಇವರು ಬಹಳ ಸಮೀಪದ ಆತ್ಮರು. ಬುದ್ಧಿಯಲ್ಲಿ ಕುಳಿತುಕೊಳ್ಳಲಿಲ್ಲವೆಂದರೆ ಅವರು ನಂತರ ಬರುವವರಿರುತ್ತಾರೆ. ತಿಳಿಸುವ ಸಮಯದಲ್ಲಿ ನಾಡಿ ನೋಡಬೇಕು. ತಿಳಿಸುವವರು ನಂಬರ್ ವಾರ್ ಇರ್ತಾರೆ ಅಲ್ವಾ? ಇದು ನಿಮ್ಮ ವಿದ್ಯಾಭ್ಯಾಸವಾಗಿದೆ. ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಕೆಲವರಂತೂ ಶ್ರೇಷ್ಠಾತಿ ಶ್ರೇಷ್ಠ ರಾಜ್ಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಕೆಲವರಂತೂ ಪ್ರಜೆಗಳಲ್ಲಿ ನೌಕರ ಚಾಕರರಾಗುತ್ತಾರೆ. ಬಾಕಿ ಹಾ, ಇಷ್ಟಂತೂ ಸತ್ಯಯುಗದಲ್ಲಿ ದುಃಖ ಇರಲ್ಲ, ಇದಂತೂ ತಿಳ್ಕೊಳ್ತಾರೆ ಅಲ್ವಾ? ಅದಕ್ಕೆ ಹೇಳಲಾಗತ್ತೆ ಸುಖಧಾಮ ಬಹಿಷ್ಠ ಎಂದು. ಕಳೆದು ಹೋಗಿದೆ, ಆದ್ದರಿಂದ ನೆನಪು ಮಾಡುತ್ತಾರೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಸ್ವರ್ಗ ಮೇಲಿದೆ ಎಂದು. ದೆಲ್ವಾಡ ಮಂದಿರದಲ್ಲಿ ಪೂರ್ತಿ ಸ್ಮಾರಕ ನಿಂತಿದೆ. ಆದಿದೇವ ಆದಿದೇವ, ನೀವು ಮಕ್ಕಳು ಯೋಗದಲ್ಲಿ ಕುಳಿತಿದ್ದೀರಾ, ಮೇಲೆ ರಾಜ್ಯ ನಿಂತಿದೆ. ಮನುಷ್ಯರಂತೂ ದರ್ಶನ ಮಾಡುತ್ತಾರೆ, ಹಣ ಇಡುತ್ತಾರೆ, ತಿಳ್ಕೊಳ್ತದಂತೂ ಏನೂ ಇಲ್ಲ.
ತಾವು ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ತಾವೆಲ್ಲರಿಗಿಂತ ಮೊದಲು ತಂದೆಯ ಬಯೋಗ್ರಫಿಯನ್ನು ತಿಳಿದುಕೊಳ್ಳುತ್ತೀರಾ. ಮತ್ತೇನು ಬೇಕಾಗಿದೆ? ತಂದೆಯ ಬಗ್ಗೆ ಗೊತ್ತಾಯ್ತು ಅಂದ್ರೆ ಮತ್ತೇನ್ ಬೇಕು? ತಂದೆಯನ್ನ ತಿಳಿದುಕೊಳ್ಳುವುದರಿಂದಲೇ ಎಲ್ಲವನ್ನೂ ತಿಳಿದುಕೊಳ್ಳುತ್ತೀರಾ ಅಂದಾಗ ಖುಷಿ ಪಡಬೇಕು. ತಮಗೆ ಗೊತ್ತು, ಈಗ ನಾವು ಸತ್ಯಯುಗದಲ್ಲಿ ಹೋಗಿ ಚಿನ್ನದ ಮಹಲ್ಲುಗಳನ್ನ ನಿರ್ಮಾಣ ಮಾಡುತ್ತೇವೆ, ರಾಜ್ಯ ಮಾಡುತ್ತೇವೆ. ಯಾರು ಸರ್ವಿಸಬಲ್ ಮಕ್ಕಳಿರುತ್ತಾರೆ ಅವರ ಬುದ್ಧಿಯಲ್ಲಿ ಇರುವುದು ಇದು ಆಧ್ಯಾತ್ಮಿಕ ಜ್ಞಾನ ಆತ್ಮಿಕ ತಂದೆಯೇ ಕೊಡುತ್ತಾರೆ. ಆತ್ಮಿಕ ತಂದೆ ಎಂದು ಹೇಳಲಾಗತ್ತೆ ಆತ್ಮರ ತಂದೆಗೆ. ಅವರೇ ಸದ್ಗತಿ ದಾತ ಆಗಿದ್ದಾರೆ, ಸುಖ ಶಾಂತಿಯ ಆಸ್ತಿಯನ್ನು ಕೊಡುತ್ತಾರೆ. ತಾವು ತಿಳಿಸಬಹುದು, ಮೆಟ್ಟಿಲಿನ ಚಿತ್ರ ಏನಿದೆ ಭಾರತವಾಸಿಗಳನ್ನೇ ತೋರಿಸಲಾಗಿದೆ. ಯಾರು ಎಂಬತ್ನಾಲ್ಕು ಜನ್ಮ ತಗೊಳ್ತಾರೆ ಅವ್ರ ಬಗ್ಗೆ ಇದೆ. ತಾವು ಬರೋದೇ ಅರ್ಧದ್ರಲ್ಲಿ ಅಂದಾಗ ನಿಮ್ದು ಎಂಬತ್ನಾಲ್ಕು ಜನ್ಮ ಹೇಗಾಗತ್ತೆ? ಎಲ್ಲರಿಗಿಂತ ಜಾಸ್ತಿ ಜನ್ಮ ದೇವಿ ದೇವತೆಗಳಾದ ನಾವು ತಗೊಳ್ತೀವಿ. ನಾವೇ ಈಗ ದೇವಿ ದೇವತೆಗಳಾಗ್ಲಿಕ್ಕೀಗ ಓದ್ತಾ ಇದ್ದೀವಿ. ಇದು ತುಂಬಾ ತಿಳಿದುಕೊಳ್ಳುವ ಮಾತಾಗಿದೆ. ಮುಖ್ಯ ಮಾತೆ ಪತಿತರಿಂದ ಪಾವನರಾಗಲು ಬುದ್ಧಿಯೋಗವನ್ನು ತಂದೆಯ ಜೊತೆ ಜೋಡಿಸಬೇಕು. ಪಾವನರಾಗುವ ಪ್ರತಿಜ್ಞೆ ಮಾಡಿ ಒಂದು ವೇಳೆ ಪತಿತರಾದರೆ ಏಕದಂ ಮೂಳೆಗಳೆಲ್ಲ ಮುರಿದೋಗ್ಬಿಡತ್ತೆ. ಹೇಗೆ ಪ ಐದನೇ ಫ್ಲೋರಿಂದ ಕೆಳಗೆ ಬಿದ್ದರೆ ಹೇಗಾಗತ್ತೆ? ಆತ್ಮ ಹಾಗಾಗ್ಬಿಡತ್ತೆ. ಬುದ್ಧಿ ಪೂರ್ತಿ ಕೊಳಕಾಗತ್ತೆ, ಮನಸ್ಸು ಒಳಗೆ ತಿನ್ನುತ್ತಿರುತ್ತದೆ, ಬಾಯಿಂದ ಏನೂ ಹೊರಬರುವುದಿಲ್ಲ, ಜ್ಞಾನದ ಮಾತುಗಳು ಬರುವುದಿಲ್ಲ. ಆದ್ದರಿಂದ ತಂದೆ ಹೇಳ್ತಾರೆ, ಮಕ್ಕಳೇ ಎಚ್ಚರವಾಗಿ ಇರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಡ್ರಾಮವನ್ನು ಯಥಾರ್ಥವಾಗಿ ತಿಳಿದುಕೊಂಡು ಮಾಯೆಯ ಬಂಧನಗಳಿಂದ ಮುಕ್ತರಾಗಬೇಕು. ಸ್ವಯಂ ಅನ್ನು ಅಕಾಲ ಮೂರ್ತಿ ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಪಾವನರಾಗಬೇಕು. ಎರಡನೇ ಪಾಯಿಂಟು, ಸತ್ಯ ಸತ್ಯ ಪೈಗಂಬರ್ ಮತ್ತು ಮೆಸೆಂಜರ್ ಆಗಿ ಎಲ್ಲರಿಗೂ ಶಾಂತಿಧಾಮ ಮತ್ತು ಸುಖಧಾಮದ ಮಾರ್ಗ ತೋರಿಸಬೇಕು. ಈ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ ಎಲ್ಲ ಆತ್ಮರ ಕಲ್ಯಾಣ ಮಾಡಬೇಕು. ವರದಾನ, ತಂದೆ ಮತ್ತು ಸೇವೆಯ ಸ್ಮೃತಿಯಿಂದ ಏಕರಸ ಸ್ಥಿತಿಯ ಅನುಭವ ಮಾಡುವಂತಹ ಸರ್ವ ಆಕರ್ಷಣ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ. ಹೇಗೆ ಸೇವಾದಾರಿಗಳಿಗೆ ಸದಾ ಸೇವೆ ಮತ್ತು ಮಾಸ್ಟರ್ ನೆನಪಿರುತ್ತಾರೆ, ಹಾಗೆ ವಿಶ್ವ ಸೇವಾದಾರಿಗಳು ಸತ್ಯ ಸೇವಾದಾರಿ ಮಕ್ಕಳಿಗೂ ಸಹ ತಂದೆ ಮತ್ತು ಸೇವೆಯ ವಿನಃ ಮತ್ತೇನೂ ನೆನಪಿರಬಾರದು. ಇದರಿಂದಲೇ ಏಕರಸ ಸ್ಥಿತಿಯಲ್ಲಿರುವ ಅನುಭವವಾಗುವುದು. ಅವರಿಗೆ ಒಬ್ಬ ತಂದೆಯ ರಸದ ವಿನಃ ಬೇರೆ ಎಲ್ಲ ರಸಗಳು ನೀರಸ ಎನಿಸುತ್ತದೆ. ಒಬ್ಬ ತಂದೆಯ ರಸದ ಅನುಭವವಾಗುವ ಕಾರಣ ಎಲ್ಲಿಯೂ ಆಕರ್ಷಣೆ ಹೋಗುವುದಿಲ್ಲ, ಯಾವುದೂ ಆಕರ್ಷಣೆ ಆಗುವುದಿಲ್ಲ. ಈ ಏಕರಸ ಸ್ಥಿತಿಯ ತೀವ್ರ ಪುರುಷಾರ್ಥಿಗಳೇ ಸರ್ವ ಆಕರ್ಷಣೆಗಳಿಂದ ಮುಕ್ತರಾಗಿರ್ಲಿಕ್ಕೆ ಸಾಧ್ಯ. ಈ ಏಕರಸ ಸ್ಥಿತಿಯ ತೀವ್ರ ಪುರುಷಾರ್ಥವೇ ಸರ್ವ ಆಕರ್ಷಣೆಗಳಿಂದ ಮುಕ್ತ ಮಾಡುತ್ತದೆ. ಇದೇ ಶ್ರೇಷ್ಠ ಗುರಿಯಾಗಿದೆ. ಸ್ಲೋಗನ್: ಕೋಮಲ ಪರಿಸ್ಥಿತಿಗಳ ಪೇಪರಲ್ಲಿ ಪಾಸ್ ಆಗಬೇಕಾದರೆ ತಮ್ಮ ನೇಚರನ್ನು ಶಕ್ತಿಶಾಲಿ ಮಾಡಿಕೊಳ್ಳಿ. ನಾಜೂಕು ಪರಿಸ್ಥಿತಿಗಳ ಪೇಪರಲ್ಲಿ ಪಾಸ್ ಆಗಬೇಕಾದರೆ ತಮ್ಮ ನೇಚರನ್ನು ಶಕ್ತಿಶಾಲಿ ಮಾಡಿಕೊಳ್ಳಿ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ರೂಪಿ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಯಾವಾಗ ಯಾವುದೇ ಅಸತ್ಯ ಮಾತನ್ನು ನೋಡುತ್ತೀರಾ, ಕೇಳುತ್ತೀರಾ, ಆಗ ಅಸತ್ಯ ವಾಯುಮಂಡಲವನ್ನು ಹರಡಬಾರದು. ಕೆಲವರು ಹೇಳ್ತಾರೆ, ಇದು ಪಾಪದ ಕೆಲಸ ಅಲ್ವಾ ಎಂದು. ಪಾಪಕರ್ಮ ನೋಡ್ಲಿಕ್ಕಾಗೋದಿಲ್ಲ. ಆದರೆ ವಾತಾವರಣದಲ್ಲಿ, ವಾಯುಮಂಡಲದಲ್ಲಿ ಅಸತ್ಯತೆಯ ಮಾತನ್ನ ಹರಡಿಸುವುದು ಕೂಡ ಪಾಪವಾಗಿದೆ. ಲೌಕಿಕ ಪರಿವಾರದಲ್ಲಿಯೂ ಒಂದು ವೇಳೆ ಯಾವುದೇ ಅಂತಹ ಮಾತನ್ನ ನೋಡಿದಾಗ, ಕೇಳಿದಾಗ ಅದನ್ನು ಪ್ರಚಾರ ಮಾಡೋದಿಲ್ಲ, ಹರಡಿಸೋದಿಲ್ಲ. ಕಿವಿಗಳಿಂದ ಕೇಳ್ತಾರೆ ಮತ್ತು ಮನಸ್ಸಲ್ಲಿ ಪ್ರಿಂಟ್ ಆಗ್ಬಿಡತ್ತೆ. ಒಂದ್ ವೇಳೆ ಯಾವುದೇ ವ್ಯರ್ಥ ಮಾತುಗಳನ್ನ ಹರಡಿಸಿದ್ದಾರೆ ಅಂದ್ರೆ ಚಿಕ್ಕ ಚಿಕ್ಕ ಪಾಪಗಳೇನಾಗತ್ತೆ, ಹಾರುವ ಕಲೆಯ ಅನುಭವವನ್ನು ಸಮಾಪ್ತಿ ಮಾಡತ್ತೆ. ಆದ್ದರಿಂದ ಈ ಕರ್ಮದ ಗುಹ್ಯ ಗತಿಯನ್ನು ತಿಳಿದುಕೊಂಡು ಯಥಾರ್ಥ ರೂಪದಲ್ಲಿ ಸತ್ಯತೆಯ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಿ. ಓಂ ಶಾಂತಿ.